Hi friends, welcome back to my channel. Friends, ಮೊದಲೆಲ್ಲ ಕೂದಲು ಬೆಳ್ಳಗೆ ಆದರೆ ಜೀವನದಲ್ಲಿ ಎಲ್ಲ ಮುಗೀತು, ವಯಸ್ಸಾಯಿತು ನಮಗೆ ಅಂತ ಅನ್ಕೋತಿದ್ರು. ಆದರೆ ಕಾಲ ಬದಲಾದಂತೆ ಈಗ ಚಿಕ್ಕ ಮಕ್ಕಳಿಗೂ ಕೂಡ ಬಿಳಿ ಕೂದಲು ಕಾಡುತ್ತಿದೆ. ಇದಕ್ಕೆ ಮುಖ್ಯ ಕಾರಣ ಏನೆಂದರೆ ಕೂದಲಿನ ಮೇಲೆ ಕಾಳಜಿ ತೋರಿಸದೇ ಇರುವುದು, ಆರೋಗ್ಯವಾದಂತಹ ಆಹಾರವನ್ನು ಸೇವಿಸದೇ ಇರುವುದು. ಮನೆಯಲ್ಲಿ ದೊಡ್ಡವರಿಗೆ ಬಿಳಿ ಕೂದಲು ಸಮಸ್ಯೆ ಹೆಚ್ಚಾಗಿದ್ದರೆ ಮಕ್ಕಳಿಗೂ ಕೂಡ ಬರುತ್ತದೆ. ಹಾಗೆ ಎಲ್ಲಕ್ಕಿಂತ ಹೆಚ್ಚಾಗಿ ನಮ್ಮ ದೇಹದಲ್ಲಿ ಮೆಲನಿನ್ ಅಂಶ ಕಡಿಮೆಯಾಗುವುದು. ಆಗ ಮಾತ್ರ ಬಿಳಿ ಕೂದಲಿನ ಸಮಸ್ಯೆ ಕಾಡುತ್ತೆ. ವಿಟಮಿನ್ಗಳ ಕೊರತೆ, ಅತಿಯಾದ ಒತ್ತಡ ಮತ್ತು ಅತಿಯಾಗಿ ಯೋಚನೆ ಮಾಡುವುದು, ಥೈರಾಯ್ಡ್ಗಳ ಸಮಸ್ಯೆ, ಹೆಚ್ಚು ಧೂಮಪಾನದ ಬಳಕೆ, ಕೆಲವೊಂದು ಕಾಯಿಲೆಗಳು ಕೂಡ ನಿಮ್ಮ ಕೂದಲನ್ನು ಹಾಳು ಮಾಡುತ್ತದೆ. ಚಿಂತೆ ಮಾಡದೇ ಬೇಡ ಫ್ರೆಂಡ್ಸ್, ಈ ಸಮಸ್ಯೆಯನ್ನು ದೂರ ಮಾಡಲು ಒಂದು ಹೋಮ್ ರೆಮಿಡಿನ ತಂದಿದ್ದೀನಿ. ಇದನ್ನು ನೀವು ರೆಗ್ಯುಲರ್ ಆಗಿ ಬಳಸುವುದರಿಂದ ನಿಮ್ಮ ಕೂದಲನ್ನು ಕಪ್ಪಾಗಿಯಂತೆ ಮಾಡಬಹುದು, ಡ್ಯಾಂಡ್ರಫ್ ಪ್ರಾಬ್ಲಮ್ನ ಕಡಿಮೆ ಮಾಡಬಹುದು, ಕೂದಲಿನ ಶಕ್ತಿಯನ್ನು ಹೆಚ್ಚಿಸಬಹುದು ಮತ್ತು ವೈಟಿಗಿರುವಂತಹ ಹೇರನ್ನು ಸಹ ನೀವು ಬ್ಲ್ಯಾಕ್ ಆಗಿ ಪರಿವರ್ತನೆ ಮಾಡಬಹುದು. ಹಾಗಾದರೆ ಈ ಒಂದು ರೆಮಿಡಿನ ಯಾವ ರೀತಿ ಮಾಡೋದು ನೋಡೋಣ ಬನ್ನಿ ಫ್ರೆಂಡ್ಸ್.
ನೋಡಿ, ನಾನಿಲ್ಲಿ ಒಂದು ಕೊಬ್ಬರಿ ಎಣ್ಣೆ ತೆಗೆದುಕೊಂಡಿದ್ದೀನಿ. ನಿಮ್ಮ ಮನೇಲಿ ಯಾವ ಕೊಬ್ಬರಿ ಎಣ್ಣೆ ಇರುತ್ತೋ ನೀವು ಅದನ್ನೇ ಬೇಕಾದ್ರೆ ನೀವು ತೆಗೆದುಕೊಳ್ಬೋದು. ನೋಡಿ, ನಾನಿಲ್ಲಿ ಒಂದು ಸ್ಪೂನಷ್ಟು ಕೊಬ್ಬರಿ ಎಣ್ಣೆ ತೆಗೆದುಕೊಂಡಿದ್ದೀನಿ. ಅಂದರೆ ನೀವು ನಿಮ್ಮ ಕೂದಲು ಲಾಂಗ್ ಇದ್ದರೆ ಸ್ವಲ್ಪ ಜಾಸ್ತಿ ತಗೊಳ್ಳಿ, ಇಲ್ಲ ಅಂತಂದರೆ ಶಾರ್ಟ್ ಇದ್ದರೆ ನೀವು ಒಂದೆರಡು ಸ್ಪೂನಷ್ಟು ಕೊಬ್ಬರಿ ಎಣ್ಣೆ ತೆಗೆದುಕೊಳ್ಳಿ. ನಾನಿಲ್ಲಿ 2 ಸ್ಪೂನಷ್ಟು ಕೊಬ್ಬರಿ ಎಣ್ಣೆನ ತೆಗೆದುಕೊಂಡಿದ್ದೀನಿ. ನೆಕ್ಸ್ಟ್ ಇದಕ್ಕೆ ನಾವು ನಿಂಬೆಹಣ್ಣನ್ನು ಆ್ಯಡ್ ಮಾಡೋಣ ಫ್ರೆಂಡ್ಸ್. ನೋಡಿ, ನಾನಿಲ್ಲಿ ನಿಂಬೆಹಣ್ಣನ್ನು ನಾನಿಲ್ಲಿ ತೆಗೆದುಕೊಂಡಿದ್ದೀನಿ. ನೋಡಿ, ನಾನಿಲ್ಲಿ ಒಂದು ಅರ್ಧ ಹೋಳಷ್ಟು ನಿಂಬೆಹಣ್ಣನ್ನು ನಾನು ಇದಕ್ಕೆ ಆ್ಯಡ್ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ನಿಂಬೆಹಣ್ಣನ್ನು ನಾವು ಇದಕ್ಕೆ ಆ್ಯಡ್ ಮಾಡೋದ್ರಿಂದ ನಮ್ಮ ಕೂದಲಿನ ಬುಡದಲ್ಲಿರುವಂತಹ ಡ್ಯಾಂಡ್ರಫ್ನ ಈ ನಿಂಬೆಹಣ್ಣಿನ ರಸ ಕ್ಲಿಯರ್ ಮಾಡುತ್ತೆ ಅಂತಲೇ ಹೇಳ್ಬೋದು. ನೋಡಿ, ನಾನಿಲ್ಲಿ ನಿಂಬೆಹಣ್ಣಿನ ರಸವನ್ನು ಆ್ಯಡ್ ಮಾಡಿದ್ದೀನಿ. ನೆಕ್ಸ್ಟ್ ಇದಕ್ಕೆ ನಾವು ನೋಡಿ, ನೆಕ್ಸ್ಟ್ ನಾನಿಲ್ಲಿ 1 ಸ್ಪೂನಷ್ಟು ಮೊಸರನ್ನ ನಾನಿಲ್ಲಿ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಆ್ಯಡ್ ಮಾಡಿಕೊಂಡು ನೋಡಿ, ನಾವು ಇಷ್ಟನ್ನು ಅಂದರೆ ಈ 3 ಪದಾರ್ಥಗಳನ್ನು ನಾವು ಈ ರೀತಿಯಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ ಫ್ರೆಂಡ್ಸ್. ನೋಡಿ, ನಾವಿಲ್ಲಿ ಕೊಬ್ಬರಿ ಎಣ್ಣೆನ ಯೂಸ್ ಮಾಡಿದ್ದೀವಿ, ನಿಂಬೆ ಹಣ್ಣನ್ನ ಯೂಸ್ ಮಾಡಿದ್ದೀವಿ ಮತ್ತು ಮೊಸರನ್ನು ಸಹ ಯೂಸ್ ಮಾಡಿದ್ದೀವಿ. ಈ ಮೊಸರನ್ನ ನಾವು ಈ ಕೊಬ್ಬರಿ ಎಣ್ಣೆ ಜೊತೆ ನಾವು ಆ್ಯಡ್ ಮಾಡಿ ನಮ್ಮ ಕೂದಲಿನ ಬುಡಕ್ಕೆ ಅಪ್ಲೈ ಮಾಡ್ಕೊಳ್ಳೋದ್ರಿಂದ ನಮ್ಮ ಕೂದಲು ಬುಡದಿಂದನೂ ಸಹ ತುದಿಯವರೆಗೂ ನಾವು ಇದನ್ನ ಅಪ್ಲೈ ಮಾಡೋದ್ರಿಂದ ಏರು ತುಂಬ ಸಾಫ್ಟ್ ಸ್ಮೂತಾಗಿ ಬೆಳೆಯುವುದರ ಜೊತೆಗೆ ಕಪ್ಪಾಗಿರುವಂತಹ ಕೂದಲು ಖಂಡಿತವಾಗಿಯೂ ಹೇಳ್ತೀನಿ ಫ್ರೆಂಡ್ಸ್, ಕಪ್ಪಾಗಿರುವಂತಹ ಅಂದರೆ ಬ್ಲ್ಯಾಕ್ ಆಗಿರುವಂತಹ ಹೇರು ಒಂದು ಅಂದರೆ ವೈಟ್ ಆಗಿರುವಂತಹ ಹೇರು ಬ್ಲ್ಯಾಕ್ ಆಗಿ ಟರ್ನ್ ಆಗಲು ಇದು ತುಂಬಾ ಹೆಲ್ಪ್ ಮಾಡುತ್ತೆ ಅಂತಲೇ ಹೇಳ್ಬೋದು. ಈ ಬ್ಲ್ಯಾಕ್ ಅಂದರೆ ಈ ವೈಟ್ ಆಗಿರುವಂತಹ ಹೇರು ಕಪ್ಪಾಗಿ ಬೆಳೆಯಲು ಸಹಾಯ ಆಗುತ್ತೆ ಅಂತಲೇ ಹೇಳ್ಬೋದು. ಅಂದರೆ ವಾರದಲ್ಲಿ ನೀವು ಇದನ್ನು 2 ಬಾರಿ ನಿಮ್ಮ ಕೂದಲಿನ ಬುಡದಿಂದ ತುದಿಯವರೆಗೂ ನೀವು ಇದನ್ನ ಬುಡಕ್ಕೆ ಅಪ್ಲೈ ಮಾಡಿಕೊಂಡು ನೆಕ್ಸ್ಟ್ ಬುಡದಿಂದ ಕೂದಲಿನವರೆಗೂ ಅಪ್ಲೈ ಮಾಡೋದ್ರಿಂದ ಖಂಡಿತವಾಗಿಯೂ ಹೇಳ್ತೀನಿ ಫ್ರೆಂಡ್ಸ್, ನಿಮ್ಮ ಕೂದಲು ದಟ್ಟವಾಗಿ, ಉದ್ದವಾಗಿ, ಶೈನಾಗಿ, ಕಪ್ಪಾಗಿ ಬೆಳೆಯಲು ತುಂಬಾ ಹೆಲ್ಪ್ ಮಾಡುತ್ತೆ ಈ ಒಂದು ಮಿಶ್ರಣ ಅಂತಲೇ ಹೇಳ್ಬೋದು. ಮತ್ತು ಈ ಒಂದು ಮಿಶ್ರಣವನ್ನು ನಾವು ನಮ್ಮ ಕೂದಲಿಗೆ ಅಪ್ಲೈ ಮಾಡ್ಕೊಳ್ಳೋದ್ರಿಂದ ನಮ್ಮ ಕೂದಲಿನ ಬುಡದಲ್ಲಿರುವಂತಹ ಡ್ಯಾಂಡ್ರಫನ್ನು ಕ್ಲಿಯರ್ ಮಾಡೋದು ಇದು ಹೆಲ್ಪ್ ಮಾಡುತ್ತೆ. ಮತ್ತು ನಮ್ಮ ಕೂದಲಿನಲ್ಲಿ ಒಂದು ಅಂದರೆ ಕೂದಲಿನಲ್ಲಿ ನಮ್ಮ ಕೂದಲಿನಲ್ಲಿರುವಂತಹ ಬುಡದಿಂದ ನಾವು ಅಪ್ಲೈ ಮಾಡ್ಕೊಳ್ಳೋದ್ರಿಂದ ಅದರಲ್ಲಿ ಒಂದು ಶಕ್ತಿನೂ ಸಹ ಈ ಒಂದು ಮಿಶ್ರಣದಿಂದ ನಮ್ಮ ಕೂದಲಿನ ಬುಡಕ್ಕೆ ಒಂದು ಶಕ್ತಿನೂ ಸಹ ಹೆಚ್ಚಾಗುತ್ತೆ ಅಂತಲೇ ಹೇಳ್ಬೋದು. ಮತ್ತು ನಮ್ಮ ಕೂದಲಿನ ಬುಡದಿಂದ ನಾವು ತುದಿಯವರೆಗೆ ಇದನ್ನ ಈ ಒಂದು ಮಿಶ್ರಣವನ್ನು ಅಪ್ಲೈ ಮಾಡೋದ್ರಿಂದ ನಮ್ಮ ಕೂದಲು ದಟ್ಟವಾಗಿ, ಉದ್ದವಾಗಿ ಮತ್ತು ಕಪ್ಪಾಗಿಯೂ ಸಹ ಬೆಳೆಯಲು ಇದು ತುಂಬಾ ಹೆಲ್ಪ್ ಮಾಡುತ್ತೆ ಈ ಒಂದು ಮನೆಮದ್ದು ಅಂತಲೇ ಹೇಳ್ಬೋದು. ನೋಡಿ, ಈ ಮಿಶ್ರಣವನ್ನು ನಾವು ವಾರದಲ್ಲಿ 2 ಸಲ ನಮ್ಮ ಕೂದಲಿಗೆ ಅಪ್ಲೈ ಮಾಡಿಕೊಂಡು 1 ಅವರ್ ಬಿಟ್ಟು ನಾವು ಯಾವುದೇ ಶಾಂಪೂಯಿಂದ ವಾಶ್ ಮಾಡ್ಕೊಳ್ಬಹುದು. ವಾಶ್ ಮಾಡಂದರೆ ತಣ್ಣೀರಿನಲ್ಲಿ ಅಲ್ಲ, ಒಂದು ಬೆಚ್ಚಗಿನ ನೀರಿನಲ್ಲಿ ಇದನ್ನು ನಾವು ನಮ್ಮ ಹೇರಿಗೆ ಅಪ್ಲೈ ಮಾಡಿಕೊಂಡು ವಾಶ್ ಮಾಡೋದ್ರಿಂದ ನಾವು ಒಂದು ಒಳ್ಳೆಯ ರಿಸಲ್ಟ್ನೇ ಕಾಣ್ತೀವಿ ಅಂತಲೂ ಸಹ ನಾವು ಹೇಳ್ಬೋದು. ನೋಡಿದ್ರಲ್ಲ ಫ್ರೆಂಡ್ಸ್, ಈ 3 ಪದಾರ್ಥಗಳನ್ನ ಯೂಸ್ ಮಾಡಿಕೊಂಡು ನಾವು ನಮ್ಮ ಬುಡದಿಂದನೂ ಸಹ ತುದಿಯವರೆಗೂ ನಮ್ಮ ಹೇರ್ನ ಯಾವ ರೀತಿ ನಾವು ಅಂದರೆ ಕಪ್ಪಾಗಿರುವಂತಹ ಹೇರ್ನ ಅಂದರೆ ಸಾರಿ ಬಿಳಿಯಾಗಿರುವಂತಹ ಹೇರ್ನ ಕಪ್ಪಾಗಿ ನಾವು ಇಟ್ಕೋಬೋದು ಅಂತಲೇ ಹೇಳ್ಬೋದು. ನೋಡಿ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತೇಳಿ. ಇದರಿಂದ ನಮ್ಮ ಹೇರು ಕಪ್ಪಾಗಿ, ಉದ್ದವಾಗಿ, ದಟ್ಟವಾಗಿ ಬೆಳೆಯುವುದರ ಜೊತೆಗೆ ಒಂದು ಸಾಫ್ಟಾಗಿ, ಶೈನಾಗಿ, ಸಿಲ್ಕಿಯಾಗೂ ಸಹ ಬೆಳೆಯುತ್ತೆ ಅಂತಲೇ ಹೇಳ್ಬೋದು. ನೋಡಿದ್ರಲ್ಲ ಫ್ರೆಂಡ್ಸ್, ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಒಂದು ಲೈಕ್ ಕೊಡಿ ಮತ್ತು ಇನ್ನೂ ಯಾರು ಹೊಸಬ್ರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೇನೆ ನೋಡ್ತಾ ಇದ್ದೀರಾ ಅವರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ನನ್ನ ಈ ಒಂದು ಬ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Okay friends, bye, take care.